ವೀಕ್ಷಕ ನಮಸ್ಕಾರ. ಈ ದಿನ ವರ್ಣ ಹೋಬಳಿಲಿ ಇದ್ದೀನಿ. ವರ್ಣ ಹೋಬಳಿನಲ್ಲಿ ಇವತ್ತು ಬಸವೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಇರುವಂಥದ್ದು ಹೊಸಳ್ಳಿ ಗ್ರಾಮ. ಹಾಗೆಯೇ ಇಲ್ಲೇನು ಇವತ್ತು ಎಡಕೋಳ ಗ್ರಾಮ ಪಂಚಾಯತಿ ಏನು ಬರುತ್ತೆ ಆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿರುವಂಥದ್ದು. ಇವತ್ತು ಬಸವ ಜಯಂತಿ ವಿಶೇಷವಾಗಿ, ಜೊತೆಗೆ ಬಸವೇಶ್ವರ ಒಂದು ಒಂದು ಉತ್ಸವನ ಬೆಳಗ್ಗೆಲ್ಲ ಆಚರಣೆ ಮಾಡಿದ್ದಾರೆ. ಮತ್ತು ಏನೇನು ಕಾರ್ಯಕ್ರಮಗಳು ಮಾಡಿದ್ರು ಅದು ಕೂಡ ನಾವು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ
ಇವತ್ತು ಎಲ್ರಿಗೂ ಕೂಡ ಇಡೀ ರಾಜ್ಯ ಜನತೆಗೆ ನಾವು ನೀವೆಲ್ಲ ಸೇರಿಕೊಂಡು ಇವತ್ತು ಬಸವ ಜಯಂತಿಯ ಶುಭಾಶಯಗಳು ಹೇಳೋಣ. ಇವತ್ತು ಏನೇನು ಕಾರ್ಯಕ್ರಮ ಆಯ್ತು ಸರ್ ಬೆಳಗ್ಗೆಯಿಂದ?
ಸರ್. ನಮ್ಮ ಊರಲ್ಲಿ ಪ್ರತಿ ವರ್ಷದಿಂದ ಪ್ರತಿ ಮೂರು ವರ್ಷ ಅಥವಾ ನಾಲ್ಕು ವರ್ಷಕ್ಕೊಮ್ಮೆ ಹೊಸಳ್ಳಿಯಲ್ಲಿ ಬಸವೇಶ್ವರನ ದೇವಸ್ಥಾನ ಇದೆ.
ಯಾವ ಊರು ಸರ್ ಇದು? ಹ್ಞೂ
ಬ ಬಸವೇಶ್ವರನ ಪರ ಅಂತ ಮಾಡ್ತೀವಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸುತ್ತಮುತ್ತ ಗ್ರಾಮಗಳಿಗೆ.
ಹ್ಞೂ
ಈ ಒಂದು ದಿನ ಬಸವ ಜಯಂತಿ ದಿನ ಮಾಡೋಣ ಅಂದ್ಬಿಟ್ಟು ಗ್ರಾಮದ ಯಜಮಾನರು ಮತ್ತು ಮುಖಂಡರು, ಚುನಾವಣಾ ಪ್ರತಿನಿಧಿಗಳೆಲ್ಲ ಸಭೆ ಸೇರಿ ಒಂದು ಗ್ರಾಮದಲ್ಲೇ ಚಂದ ಎತ್ಕೊಂಡು ಅಕ್ಕಪಕ್ಕದ ಸ್ಥಳೀಯ ಮುಖಂಡರ ಸಹಕಾರದೊಡನೆ ಒಂದು ಹತ್ತರಿಂದ ಹನ್ನೆರಡು ಗ್ರಾಮಗಳಿಗೆಲ್ಲ ನಾವು ಪಾಂಪ್ಲೆಟ್ಸ್ನೆಲ್ಲ ವಿತರಣೆ ಮಾಡಿ ಒಂದು ಮೂರು ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ಇವತ್ತು ಈ ಒಂದು ದಿನ.
ಸರ್ ಇವತ್ತು ಸಿದ್ದರಾಮಯ್ಯನ ಸೊಸೆಕ್ತರ ಇವತ್ತು, ಹಾಗೇನೆ ಅವ್ರನ್ನೂ ಕೂಡ ಇವತ್ತು ನೆನೆಯುವಂಥ ದಿನ. ಯಾಕೆಂದರೆ ಇವತ್ತೆಲ್ಲ ಏನೇ ಆದ್ರೂ ನೀವು ಅದನ್ನು ತುಂಬಾ ಆತ್ಮೀಯಿಂದ ಅವ್ರನ್ನ ಬರ್ಮಾಡ್ಕೋತೀರಾ. ಹಾಗಾಗಿ ಯಾರನ್ನ ಇವತ್ತು ಗಣ್ಯಾತಿ ಗಣ್ಯರು ಬಂದಿದ್ದೀರಾ, ಆಹ್ವಾನ ಕೊಟ್ಟಿದ್ದೀರಾ ಅವ್ರಿಗೆ?
ನಮ್ಮ
ಯತೀಂದ್ರವ್ರಿಗಾಗಿರ್ಬೋದು.
ಯತೀಂದ್ರ ಸಾಹೇಬ್ರಿಗೆ ನಾವು ಇನ್ವೈಟ್ ಮಾಡಿದ್ದೋ,
ಬೇರೆ ಕಾರ್ಯಕ್ರಮ ಇರೋದ್ರಿಂದ
ಹ್ಞೂ
ಅವರು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರ ಕುಟುಂಬದ ಅಣ್ಣನ ಮಕ್ಕಳು ಮತ್ತು ತಮ್ಮನ ಚಿಕ್ಕಪ್ಪನ ಮಕ್ಕಳು ಅವರೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಹ್ಞೂ ಓಕೆ
ಜೊತೆಗೆ ಅವರು ಕೂಡ ಸಹಾಯ ಮಾಡಿದ್ದಾರೆ. ಅವರು ಏನು ಹೌದು, ಸಿದ್ದರಾಮಯ್ಯವರು ಈ ಒಂದು ಕಾರ್ಯಕ್ರಮಕ್ಕೆ
ಓಕೆ ಅವ್ರ ಫ್ಯಾಮಿಲಿ ಕೂಡ, ಸಿದ್ದರಾಮಯ್ಯ ಫ್ಯಾಮಿಲಿ ಕೂಡ ಸಹಾಯ ಮಾಡಿದ್ದಾರೆ.
ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ
ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಪ್ರತಿ ಸರಿನೂ ಮಾಡ್ತಾರೆ
ಹ್ಞೂ
ಮಾಡ್ತಾರೆ.
ಅವರು.
ಈ
ಹ್ಞೂ ಹ್ಞೂ
ಈ ಸರಿನೂ
ಸರಿನೂ ಮಾಡಿದ್ದಾರೆ.
ಸರ್ ಎಷ್ಟು ವರ್ಷಕ್ಕೆ ಸರಿ ಮಾಡ್ತೀರಾ?
ಮೂರು ಮೂರರಿಂದ ನಾಲ್ಕು ವರ್ಷ.
ಮೂರು ಅಥವಾ ನಾಲ್ಕು ವರ್ಷಕ್ಕೊಂದ್ಸರಿ ಮಾಡ್ತೇವೆ ಮಾಡ್ತೇವೆ ಬೇಸಿಗೆ ಟೈಮಲ್ಲಿ ಬಸವನಪುರ ಅಂದ್ಬಿಟ್ಟು ಈ ಒಂದು ದೇವಸ್ಥಾನದ
ಹಾಂ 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 ಈ ಟೈಮಲ್ಲೇ, ಒಂದು ಬೇಸಿಗೆ ಟೈಮಲ್ಲಿ. ಹ್ಞೂ ಹ್ಞೂ ಪ್ರತಿ ವರ್ಷ ಬಸವ ಜಯಂತಿ ದಿನ ಮಾಡ್ತೀರಾ?
ಈ ಸರಿ
ಆ ಒಂದು ಸಂದರ್ಭ ಹೆಂಗಾಗುತ್ತೆ ಆ ಥರ?
ಆವಾಗ ಸರಳವಾಗಿ ಮಾಡ್ಕೊಳ್ತೀವಿ,
ಒಳ್ಳೆ ದಿನ ಬಂದಿರೋದ್ರಿಂದ ಆ ದಿನ ಅದೇ ದಿನನ ನಾವು ಇದು ಮಾಡ್ಕೊಂಡು ಮಾಡಿದ್ದೀವಿ ಸರ್.
ಇವತ್ತು ವಿಶೇಷವಾದ ಬಂದಾಗಿಂದ ಒಳ್ಳೆಯ ಅನುಕೂಲ ಆಗುತ್ತೆ ಇವತ್ತು ಅನ್ನೋದು ಮಾಡಿದ್ದೀರಾ.
ಸರಳವಾಗಿ ಮಾಡ್ತೀವಿ.
ಯಾರೆಲ್ಲ ಬಂದಿದ್ದೀರಾ ಸರ್ ಇವತ್ತು ನಿಮ್ಮ ಜ ಗ್ರಾಮದವರು ಯಾರ್ಯಾರು ಬಂದಿದ್ದೀರಾ, ಅವ್ರ ಹೆಸರು ಹೇಳ್ತೀರಾ?
ಗ್ರಾಮದ ಯಡ್ಕೊಳ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ನಾಗರಾಜ್ ಅವರು
ಮುಖಂಡ ನಾರಾಯಣ ಹೆಸರು ಹೇಳು.
ಹ್ಞೂ
ಮುಖಂಡತ್ವದಲ್ಲಿ ಇದು ಮಾಡಿದ್ದು. ಮತ್ತೆ ಚುನಾವಣಾ ಪ್ರತಿನಿಧಿ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಯಡ್ಕೊಳ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶಿಲ್ಪಾ ಶಿವಕುಮಾರ್ ಅವರು ಬಂದಿದ್ರು.
ನಮ್ಮ ಗ್ರಾಮದ ಉಪಾಧ್ಯಕ್ಷ
ಹೊಸಳ್ಳಿ ಇನ್ನೊಂದು ಬ್ಲಾಕ್ನ ಸದಸ್ಯರಾದ ಎಚ್ ಎಂ ಬಸವರಾಜ್ ಅವರು ಬಂದಿದ್ರು. ಗ್ರಾಮದ ಯಜಮಾನರಾದಂಥ ಶ್ರೀಧರ್, ಬಸವಣ್ಣ, ಜಯರಾಮ, ಮಲ್ಲೇಸ್ವಾಮಿ, ಮುಖಂಡರಾದಂಥ ಅಶೋಕ್, ಮಂಜುನಾಥ್ ಮತ್ತು ಅರ್ಚಕರಾದಂಥ ಮಾದೇವಪ್ಪ ಅವರು, ಮತ್ತೆ ಇನ್ನೊಬ್ರು ಮುಖಂಡರು ಪಟೇಲ್ ಶಿವಕುಮಾರ್, ಮತ್ತೆ ವಿಶ್ವಕರ್ಮ ಸಮುದಾಯದವರಾದ ರಜನಿಕಾಂತ್, ಸೋಮಣ್ಣ, ಸಿದ್ದಪ್ಪಾಜಿ, ಸಿದ್ದರಾಜು ಮತ್ತೆ ಇನ್ನಿತರ ಗ್ರಾಮದ
ಬನ್ನಿ ಮಾಧವಪ್ಪರ ಈ ಕಡೆ. ಹ್ಞೂ ಹ್ಞೂ ಹ್ಞೂ
ಏ ಶಿವಣ್ಣ ಶಿವಣ್ಣ
ಎಲ್ಲ ಯುವಕ ಮಿತ್ರರು, ಯಜಮಾನರುಗಳು.
ಶಿವಣ್ಣ ಯಜಮಾನರುಗಳು ಮತ್ತು ಮುಖಂಡರು
ಅಂದರೆ ಇನ್ನೊಂದು ಏನಂದ್ರೆ ಸರ್, ನಮ್ಮ ಧಾರ್ಮಿಕ ಸಂಪ್ರದಾಯ ಅದೊಂದು ಹಬ್ಬ ಬಂತು ಅಂದರೆ ನಾವು ಜಾತಿ ಭೇದ ಭಾವ ಮರೆತು ಪಕ್ಷಾತೀತವಾಗಿ ತಾವೆಲ್ಲ ಓಡಾಡ್ತೀರ, ಅದೊಂದು ಖುಷಿ ಆಗುತ್ತೆ ಅಲ್ವೇ?
ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ.
<laughs> Thank you.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ಗ್ರಾಮದ ಯುವಕರು, ಮತ್ತೆ ಪ್ರತಿಯೊಬ್ಬರ ಪ್ರ ಗ್ರಾಮದ ಪ್ರತಿಯೊಬ್ಬರು ಕೂಡ ಅವರು ಭಾಗವಹಿಸಿದ್ದಾರೆ.
ಹೌದು. ಏ ಏನೇನು ದಾಸೋಹ ಏನೇನಿತ್ತು ಸರ್ ಇವತ್ತು ವಿಶೇಷವಾಗಿ?
ದಾಸೋಹ ಬಂದು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ದಾಸೋಹದಲ್ಲಿ ಪಾಯಸ, ಬೂಂದಿ, ಕಾ ಹುಳಿ, ಹೆಸರುಬೇಳೆ, ಮಜ್ಜಿಗೆ, ಅನ್ನ, ಸಾಂಬಾರು, ಹಪ್ಪಳ, ಸರಳವಾದ ಆಹಾರ.
ಹ್ಞೂ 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 ಓಕೆ ಓಕೆ. ಅದು ಸರ್ವ ಸರಳವಾಗಂತೂ ಇಲ್ಲ, ಅದು ಮದುವೆ ಮಾ ಭಾರಿ ಭೋಜನ ಮಾಡಿಸಿದ್ದೀರಾ.
ಒಂದು ಮೂರು ಸಾವಿರ.
ಅದು ಮೂರು ಸಾವಿರ ಜನಕ್ಕೆ ಅಂದರೆ ನಿಜ ವರ್ಣ ಹೋಬಳಿನಲ್ಲಿ ತುಂಬ ಖುಷಿ ಆಗೋಂಥ ವಿಚಾರ. ಹಾಗಾಗಿ ಮತ್ತು ಇವತ್ತು ಬಸವೇಶ್ವರ ಜಯಂತಿ ಇರೋದ್ರಿಂದ ಅದು ಕೂಡ ವಿಶೇಷವಾದಂಥ ದಿನ ದಿನ ಆಮೇಲೆ ಇವತ್ತು ಸ ರಜಾ ಕೂಡ ಇದೆ.
ಹೌದು ಹೌದು
ಎಲ್ಲ ಅಫಿಷಿಯಲ್ಸು ಮತ್ತು ರೈತ ಬಾಂಧವರು ಮತ್ತು ರೈತ ಬಾಂಧವರು ಕೂಡ ಇವತ್ತು ಈ ಸರಿ ಮಳೆ ಆಗಲಿ, ನಾವು ನೀವೆಲ್ಲ ಕೇಳ್ಕೊಳ್ಳೋಣ.
ಹೌದೌದು ನಾಡಿಗೆ ನಾಡಿಗೆ ಮಳೆ ಬೆಳೆ ಆಗಿ ಆಗ್ಲಿ, ಜೊತೆ ಸುಭಿಕ್ಷವಾಗಿರ್ಲಿ ಕರ್ನಾಟಕ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್
ಮಳೆಗೋಸ್ಕರನೇ ನಾವು ಸ್ವಲ್ಪ ಇದು ಮಾಡಿದ್ದೀವಿ ಸರ್.
ಆ
ಮಾಡಿರ್ತೀವಿ.
ಓಕೆ
ಬಸವೇಶ್ವರ ಸ್ವಾಮಿ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಿ
ಬಸವೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ನಾವು
ಸುತ್ತಮುತ್ತಲ
ಒಂದು
ಕೇಳ್ಕೊಳ್ತೀವಿ.
ಪಂಚಾಯತಿಯ ಎಲ್ಲ ಜನರು ಬಂದೋಗವ್ರೆ ಸರ್.
ಅನುಗ್ರಹ ಕೊಡ್ಲಿ ಅಂತ ನಾವೆಲ್ಲರೂ ಬೇಡ್ಕೊಂಡಿದೀವಿ ಸರ್.
ಜೊತೆಗೆ ಸರ್, ಈ ಬಸವನ ಪರ ಮಾಡೋ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ಮಳೆ ಚೆನ್ನಾಗಿ ಆಗ್ತದೆ ಅನ್ನೋ ಪ್ರತೀತಿ ಇದೆ.
ಓಕೆ ಓಕೆ ಹಾಂ ಹಾಂ ಓಕೆ.
ಈ ವರ್ಷ ಬಸವನ ಪರ ಮಾಡಿದ್ರೆ ಈ ವರ್ಷ ಚೆನ್ನಾಗಿ ಮಳೆ ಆಗುತ್ತೆ ಅನ್ನೋದು ಒಂದು ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಹೇಳ್ತಿರ್ತಾರೆ, ನಂಬಿಕೆ ಇದೆ, ನಂಬಿಕೆ ಇದೆ.
ಒಂದು ನಂಬಿಕೆ ಇದೆ, ಪೂಜಾ ನಂಬಿಕೆ.
ಹೌದೌದು.
ಅದನ್ನು ಕೂಡ ನಾವು ಕಳೆದ ಒಂದು ತಿಂಗಳಿಂದನೂ ಕೂಡ ಎಲ್ಲ ಗ್ರಾಮದ ಮುಖಂಡರುಗಳು ಎಲ್ಲರೂ ಸಿದ್ಧತೆಗಳು ಮಾಡ್ಕೊಂಡು ಇವತ್ತೊಂದು ದಿನ ಈ ಕಾರ್ಯಕ್ರಮವನ್ನು ಮಾ ಯಶಸ್ವಿ ಮಾಡೋಕ್ಕೆ ಎಲ್ಲ
ಹ್ಞೂ ಹ್ಞೂ
ಬಾ ಶಿವಕುಮಾರ್.
ಸಹಕಾರನೂ ಇದಾಗಿದೆ.
ಓಕೆ. ಅದು ಸರ್, ಇನ್ನು ಎಲ್ಲೆಲ್ಲಿ ನಿಮ್ಮ ಸಿದ್ದರಾಮುಂಡಿ ಗ್ರಾಮದಲ್ಲಿ ಏನೋ ಮಾಡ್ತಾ ಇದ್ದಾರೆ ಇವತ್ತು?
ಇಲ್ಲ, ಕುಪ್ಪೇಗಾಲದಲ್ಲಿ ಮಾಡಿರ್ತಾರೆ.
ಹಾಂ, ಆ ಹೊಟ್ಟೆ ಎಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದೀರಾ?
ಈ ಸಿದ್ದರಹುಂಡಿ ಗ್ರಾಮದವರು ಕೂಡ ಸಹಕಾರ ಮಾಡೋರು.
ಹಾಂ ಹಾಂ ಓಕೆ ಓಕೆ
ಪ್ರತಿ
ನಮ್ಮಲ್ಲೇ ನಮ್ಮಲ್ಲೇ ಭಾಗವಹಿಸಿದ್ದಾರೆ ಸರ್.
ಹಾಂ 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 ಹಾಂ
ಸಿದ್ದರಾಮುಂಡಿ ಜನ ಇದೆ,
ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಗ್ರಾಮದ
ಹಾಂ ಓಕೆ.
ಎಲ್ಲ ಊರವರು
ಹ್ಞೂ ಹ್ಞೂ
ಮುಖಂಡಗಳಿರ್ತಾರೆ, ಅವರು ಕೈಲಾದ ದೇಣಿಗೆಗಳನ್ನ ಕೊಟ್ಟಿರ್ತಾರೆ, ಸಹಕಾರ ಮಾಡಿರ್ತಾರೆ. ಅವರು ಕೂಡ ಬಂದು ದಾಸೋಹನ ಸೌದಿರ್ತಾರೆ.
ಎಲ್ಲ ಸಹಕರಿಸಿ.
ಯಜಮಾನ್ರು ಬಂದರು, ಯಜಮಾನ್ರ ಹೆಸರು?
ಶಿವಕುಮಾರ್ ಅಂತ ಯಜಮಾನ್ರು, ಇವರು ಗ್ರಾಮದ
ಹಾಂ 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 ಹಾಂ
ಪಟೇಲ್ ದೇವರದಪ್ಪರ ಮಗ, ಹಿರಿ ಮಗ
ಯಜಮಾನ್ರು ಪಟೇಲ್ರು
ಓಕೆ ಓಕೆ ಓಕೆ.
ಅವರು.
ಶಿವಕುಮಾರ್ ಅಂತ.
ಹಾಗಾಗಿ ನಮ್ಮ ವರ್ಣ ಹೋಬಳಿ ಸುಭಿಕ್ಷವಾಗಿರಲಿ, ಆಯ್ತಾ, ಯಾವುದೇ ರೀತಿ ತೊಂದರೆಗಳಾಗೋದು ಬೇಡ. ಅದು ರೈತರು ಮಕ್ಕಳಿಗೆ ತುಂಬ ಅನುಕೂಲ ಆಗಲಿ ಅಂತ, ಮಳೆ ಬೆಳೆ ಆಗಲಿ ಅಂತ ಆಸೆ ಆಸೆ ಮಾಡಿದ್ದೀರಾ ನೀವು.
ಹೌದು ಸರ್.
ನಮ್ಮ ಕರ್ನಾಟಕದ ಜನರಿಗೆ ಒಳ್ಳೇದಾಗ್ಲಿ, ಅದು ಅದು ನಮ್ಮ ದೇಶದವ್ರಿಗೂ ಕೂಡ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ದೇವರಲ್ಲಿ ಕೇಳ್ಕೊಳ್ತೀವಿ ಗ್ರಾಮಸ್ಥರು, ಮತ್ತೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತೀವಿ.
ಆಯ್ತು, ಒಳ್ಳೇದಾಗಲಿ. Thank you, thank you sir.